ಹೇಳಿ ಮೆಂತಿ ಪಲ್ಯ ಸೋಸ್ರಿ, ಸಬ್ಸಿ ಪಲ್ಯ ಸೋಸ್ರಿ, ಡಿಗ್ಗಿ ಕಿಲೋ ಗಟ್ಲೆ ವಟಾಣಿ ಸೋಸ್ರಿ, ಬೋಗವಣಿ ಗಟ್ಲೆ ಚಾ ಮಾಡ್ರಿ, ಕುಡೀರಿ. ಬ್ಲಾಂಕೆಟ್ ಮಡಚಿಡೋದು ತೆಗೆಯೋದು, ಮಡಚಿಡೋದು ತೆಗೆಯೋದು, ಇದ್ರಾಗೆ ಥಂಡಿ ದಿನ ಹೋಯ್ತ್ರಿ. ಮುಂದ ಕಡ ಕಡ ಬಿಸಲಾಗ ಶೆಕ್ಕಿ ಹತ್ತವ್ರಂಗ ತಲಿ ಸುಟ್ಕೊಂಡು ಕೋರುಡಿಗೆ ಮಾಡಿ, ಹಪ್ಪಳ ಮಾಡಿ, ಚಂಡಿಗೆ ಮಾಡಿ, ಉಪ್ಪಿನಕಾಯಿ ಹಾಕಿ ಫ್ರೀಜ್ನಾಗ ತಣ್ಣಗ ನೀರಾಲಕ ಬಾಟ್ಲಿ ತುಂಬಿಡ ದಿನಗಳ ಬರ್ತದ್ರಿ. ಆಗನ ಬ್ಯಾಸ್ಗ್ಯಾಗ ಕರ್ದಿಟ್ಟಿವು, ಈಗ ಒಂಜಾರ ಮಳಿ ಬರ್ಲಕತ್ತದ, ನಾಲ್ಕು ಪಾಪಡಿಯರ್ ಕರಿ, ಒಂದ್ ನಾಲ್ಕು ಬಜಿಯರ್ ಮಾಡು, ಕಮ್ಮಗ ತಿತ್ತಾರ ಕೂತು. ನಿಮ್ಮದೇನ್ ಅನ್ಸ್ತದಪ್ಪ? ನಮಗ್ ಗೊತ್ತದದು ನಮಗ. ಇದೆಲ್ಲ ಯಾಕೆ ಹೇಳಕತ್ತೀನಂದ್ರ, ಮೊನ್ನೆ ನಾಲ್ಕು ದಿನ ನಂಗ ಆರಾಮ್ ಇದ್ದಿತ್ತಿಲ್ಲ. ಒಂದೆರಡ್ ಬಾಂಡೆ ಒಂದ್ ನಾಲ್ಕು ಚಪಾತಿ ಮಾಡ್ಲಾಕ ತಿಂಗಳಿಗೆ ಆರ್ ಸಾವಿರ ಬೇಡದುಡ್ರಕಿ. ನಾವ್ ಇಟ್ಟ ದಿನ ಹಗಲ್ ಅನ್ನಲ್ಲ, ರಾತ್ರಿ ಅನ್ನಲ್ಲ, ನಿಮ್ಗೆ ಯಾವಾಗ ಬೇಕು ಕೂಳ್ ಮಾಡಿ ಹಾಕ್ಯಾವ. ನಮ್ಮದ್ ಯಾರು ಕೊಡೋರ್ ಲೆಕ್ಕಿ ಎಟ್ಟ ಆತದ? ನಿಮ್ಮ ಮನಿ ಮಠ ಹೊಲ ಮನಿ ಮಾರ್ಬೇಕಾಗ್ತದ, ನಮಗ್ ರೊಕ್ಕ ಕೊಡ್ಬೇಕಾರ ನೀವು. ನಂದ್ ಏನಾರ ಲೆಕ್ಕ ತಪ್ಪಿತ್ತಂದ್ರ ಲೆಕ್ಕ ಮಾಡಿ ನೋಡ್ರಿ ನೀವು. ನೋಡಲ್ಲ, ಸುಮ್ ಕುಂದ್ರ ಹಚ್ಚಾರ ಇವ್ರ ನಾಟಕ ಖರೇನಿ.